Welcome to wishful aduge mane. ಇವತ್ತು ಕಡಲೆನ ಬಳಸಿ ಒಂದು ಸೂಪರಾಗಿರೋ ರೆಸಿಪಿನ ಮಾಡೋಣ. ತುಂಬಾ ಸುಲಭವಾಗಿ ಮಾಡ್ಕೊಬೋದು, ಎಷ್ಟೇ ಜನಕ್ಕೆ ಬೇಕಾದರೂ ಮಾಡ್ಬೋದು. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಒಂದು ಮೊದಲಿಗೆ ಒಂದು ಬೇಸನ್ನ ತಗೊಂಡು ಜರಡಿ ಮಾಡ್ಕೊಬೇಕು. ನಾವು ಜರಡಿನ ಇಟ್ಕೊಳ್ತಿದ್ದೀನಿ ನೋಡಿ. ಒಂದು ದೊಡ್ಡ ಬೌಲ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡಿದ್ದೀನಿ ನೋಡಿ. ಈ ಥರ ಬೌಲ್ನ ತೊಗೊಂಡಿದ್ದೀನಿ ನೋಡಿ. ಇವಾಗ ಇದನ್ನು ಜರಡಿ ಮಾಡ್ಕೋಬೇಕು. ನಾವು ಜರಡಿ ಮಾಡೋದ್ರಿಂದ ಸಾಫ್ಟಾಗುತ್ತೆ ಅಕ್ಕಿ ಹಿಟ್ಟು. ನೋಡಿ, ಈ ಥರ ಎಲ್ಲ ಇರುತ್ತಲ್ಲ ಗಟ್ಟಿ ಗಟ್ಟಿ ಥರ, ಅದನ್ನೆಲ್ಲ ತಕ್ಕೋಬೇಕು ನಾವು. ನೋಡಿ, ಇದನ್ನು ತಕ್ಕೊಳ್ಳೋಣ. ನೋಡಿ, ಅಕ್ಕಿ ಹಿಟ್ಟಿನ ಜರಡಿ ಮಾಡ್ಕೊಂಡ್ಮೇಲೆ ಒಂದು ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಅಜ್ವೈನ್ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಕೂಡ ಒಂದು ಸ್ಪೂನ್ ಆಗುವಷ್ಟಿದೆ. ಇದನ್ನು ಸ್ವಲ್ಪ ಕೈಯಲ್ಲಿ ತಿಕ್ಕಿ ಹಾಕೊಂಡಾಗ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಈ ಥರ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ನಾವು ಇವಾಗಲೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ಳೋಣ. ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ ಕೂಡ ಸೇರಿಸ್ಕೊಳ್ಳೋಣ. ಖಾರಕ್ಕೆ ಒಂದು ಸ್ಪೂನ್ ಆಗುವಷ್ಟು ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರ ಬೇಕಂದರೆ ಇನ್ನು ಸ್ವಲ್ಪ ಹಾಕ್ಕೋಬೋದು. ನೋಡಿ, ಇಲ್ಲಿ ನಾನು ಒಂದು ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳನ್ನು ತಗೊಂಡಿದ್ದೀನಿ. ನೀವು ಕಪ್ಪು ಎಳ್ಳನ್ನು ಕೂಡ ತಗೋಬೋದು. ನೋಡಿ, ಇವಾಗ ಇದನ್ನು ಪಕ್ಕಕ್ಕಿಟ್ಟು ನೋಡಿ ಮಿಕ್ಸಿ ಜಾರ್ನ ತಗೊಂಡಿದ್ದೀನಿ. ಇದಕ್ಕೇ ನಾವೊಂದು ಸಣ್ಣ ಬೌಲ್ ಆಗುವಷ್ಟು ಕಡಲೆನ ತಗೊಳ್ಳೋಣ. ನೋಡಿ, ಕಡಲೆನ ಮಿಕ್ಸಿ ಜಾರಿಗೆ ಸೇರಿಸ್ಕೊಬೇಕು. ಹಾಗೆಯೇ ಒಂದು ಮೂರು ಸ್ಪೂನ್ ಆಗುವಷ್ಟು ಅವಲಕ್ಕಿ ಕೂಡ ಸೇರಿಸ್ಕೊಳ್ಳೋಣ. ನಾವು ಅವಲಕ್ಕಿ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ ರೆಸಿಪಿ. ನೋಡಿ, ಇದನ್ನು ಸಣ್ಣದಾಗಿ ರುಬ್ಕೊಂಬರ್ಬೇಕು. ಈ ಸಣ್ಣ ಪೌಡರ್ ಸಿಗುತ್ತಲ್ಲ, ರಾಗಿ ಎಲ್ಲ ಮಾಡಿಸ್ತೀವ, ಮಿಲ್ ಮಾಡಿಸ್ತೀವಲ್ಲ, ಆ ಥರ ಪೌಡರ್ ಸಿಗುತ್ತಲ್ಲ, ಆ ಥರ ಸಣ್ಣದಾಗಿ ಪೌಡರ್ ಮಾಡ್ಕೊಂಡು ಬರೋಣ. ನೋಡಿ, ಈ ಥರ ಸಣ್ಣದಾಗಿ ನಾವು ಪೌಡರ್ನ ಮಾಡ್ಕೊಂಡು ಬರಬೇಕು. ಇದನ್ನು ಕೂಡ ನಾವು ಜರಡಿ ಮಾಡ್ಕೊಳ್ಳೋಣ, ಯಾಕೆಂದರೆ ಒಂದೊಂದು ಕಡಲೆ ಹಾಗೆ ಉಳಿದಿರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದನ್ನು ಕೂಡ ಜರಡಿ ಮಾಡ್ಕೊಳ್ಳೋಣ. ನಾವು ಮೊದಲೇ ಅಕ್ಕಿ ಹಿಟ್ಟು ಹಾಕೊಂಡ್ವಲ್ಲ, ಅದರೊಳಗಡೆನೆ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಈ ಥರನೇ ಮಾಡಿದ್ರೇ ನಮ್ಮ ರೆಸಿಪಿ ಸೂಪರಾಗಿ ಬರೋದು. ನೋಡಿ, ಇವಾಗ ಈ ಥರ ಬಂದಿದ್ದನ್ನ ತಕ್ಕೊಳ್ಳೋಣ. ನೋಡಿ, ನಾನಿವಾಗ ಸಣ್ಣ ಬಾಣಲಿಗೆ ಎರಡು ಸ್ಪೂನ್ ಆಗುವಷ್ಟು ತುಪ್ಪನ ಹಾಕಿ ಬಿಸಿ ಮಾಡ್ಕೊಂಡಿದ್ದೀನಿ. ನೀವು ಬೆಣ್ಣೆ ಕೂಡ ಸೇರಿಸ್ಕೊಬೋದು, ಎಣ್ಣೆ ಕೂಡ ಸೇರಿಸ್ಕೊಬೋದು. ಬಿಸಿಯಾಗಿ ಹಾಕೊಂಡ್ರೆ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿ, ಯಾವ ಥರ ನೊರೆ ಬರ್ತಾಯಿದೆ ಅಂತೇಳಿ. ನಾವು ಒಂದು ಸ್ಪೂನ್ ಸಹಾಯದಿಂದ ತಿರುಗಿಸ್ಕೊಳ್ಳೋಣ, ಯಾಕೆಂದರೆ ತುಪ್ಪ ಬಿಸಿ ಮಾಡಿರ್ತೀವಲ್ವ, ಕೈ ಸುಡೋ ಚಾನ್ಸ್ ಇರುತ್ತೆ. ನೋಡಿ, ಈ ಥರ ಒಂದು ಸರಿ ತಿರುಗಿಸ್ಕೊಂಡ್ಮೇಲೆ ನಾವು ತುಪ್ಪನ ಹಿಟ್ಟಿಗೆ ಹಿಡಿಯೋ ಥರ ಕಲಿಸ್ಕೊಬೇಕು. ನೋಡಿ, ಈ ಥರ ಕೈಯಲ್ಲಿ ತಿಕ್ಕಿ ತಿಕ್ಕಿ ಕಲಿಸ್ಕೊಂಡ್ರೆ ತೂ ಸೂಪರಾಗಿ ಬರುತ್ತೆ. ನೀವು ಯಾವಾಗ ಬೇಕಿದ್ರೂ ಮಾಡ್ಕೋಬೋದು, ಹಬ್ಬ ಆಗಲಿ ಅಥವಾ ಈವ್ನಿಂಗ್ ಆಗಲಿ, ಯಾವಾಗ ಬೇಕಿದ್ರೂ ಮಾಡ್ಕೊಬೋದು. ಎಲ್ಲದಕ್ಕೂ ನೀಟಾಗಿ ತುಪ್ಪ ಹಿಡ್ದಿದೆ. ಇವಾಗ ನೀವು ಎಣ್ಣೆ ಹಾಕೋತೀನಿ ಅಂದರೂ ಕೂಡ ಎಣ್ಣೆನೂ ಇದೇ ಥರ ಬಿಸಿ ಮಾಡ್ಕೊಬೇಕು. ನೀವಿನ್ನೂ ನಮ್ಮ ವಾಟ್ಸಪ್ ಗ್ರೂಪಿಗೆ ಜಾಯಿನ್ ಆಗಿಲ್ಲ ಅಂದರೆ ವಾಟ್ಸಪ್ ಗ್ರೂಪಿನ ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಅದನ್ನು ಚೆಕ್ ಮಾಡಿ ಜಾಯಿನ್ ಕೂಡ ಆಗ್ಬೋದು. ನೋಡಿ, ಈ ಟೈಮಲ್ಲಿ ನಾವು ನೀವು ಉಪ್ಪನ್ನು ಚೆಕ್ ಮಾಡಿ ಕೂಡ ಹಾಕೋಬೋದು.
ನೋಡಿ, ಇವಾಗ ಬಿಸಿ ಬಿಸಿ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನಾವು ಇದಕ್ಕೆ ತಣ್ಣೀರು ಹಾಕೋಂಗಿಲ್ಲ, ಬಿಸಿ ನೀರನ್ನೇ ಹಾಕೋಬೇಕು. ನೋಡಿ, ಬಿಸಿ ನೀರು ಹಾಕಿ ಒಂದ್ಸರಿ ಕೈ ಆಡಿಸ್ಕೊಳ್ಳೋಣ. ನಮ್ಗೆ ಈ ಥರ ಕಲಿಸ್ಬೇಕಾದ್ರೇ ಹದ ಗೊತ್ತಾಗುತ್ತೆ. ಒಂದೇ ಸರಿ ಜಾಸ್ತಿ ನೀರು ಹಾಕಿ ಕಲಸೋದ್ಕಿಂತ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಳ್ಳೋಣ. ನೋಡಿ, ಈ ಥರ ಕಲಿಸ್ಕೊಬೇಕು. ನೋಡಿ, ಕೈ ಸುಡೋದ್ರಿಂದ ಒಂದು ಐದು ನಿಮಿಷ ಲಿಡ್ಡನ್ನು ಕ್ಲೋಸ್ ಮಾಡಿ ಇಟ್ಟಿರೋಣ. ಸ್ವಲ್ಪ ತಣ್ಣಗಾದ್ಮೇಲೆ ಚೆನ್ನಾಗಿ ನಾದ್ಕೋಬೇಕು. ನೋಡಿ, ಹತ್ತು ನಿಮಿಷ ಆಗಿದೆ. ಸ್ವಲ್ಪ ತಣ್ಣಗಾಗಿರುತ್ತಲ್ಲ, ತೀರಾ ತಣ್ಣಗೂ ಆಗಬಾರ್ದು. ಸ್ವಲ್ಪ ಬೆಚ್ಚಗಿದ್ದಾಗ ನಾವು ಈ ಥರ ಕಲಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನಮಗೆ ಈ ಹಿಟ್ಟು ಕಲಸುವಾಗ ಗೊತ್ತಾಗುತ್ತೆ ಹದ. ತೀರಾ ಸಾಫ್ಟ್ ಇರಬಾರ್ದು, ತೀರಾ ಗಟ್ಟಿನೂ ಇರಬಾರ್ದು. ಆ ಹದದಲ್ಲಿ ನಾವು ಇದನ್ನು ಕಲಿಸ್ಕೊಂಬರ್ಬೇಕು. ನೋಡಿ, ಈ ಥರ ನಾದಿ ನಾದಿ ಕಲಿಸ್ಕೊಂಬರ್ತೀನಿ. ನೋಡಿ, ಈ ಥರ ನೀಟಾಗಿ ಕಲಿಸ್ಕೊಬೇಕು. ನಿಮಗೆ ಇನ್ನೂ ಸ್ವಲ್ಪ ನೀರು ಬೇಕನ್ಸಿದ್ರೆ ಬಿಸಿ ನೀರನ್ನೇ ಹಾಕ್ಕೊಬೇಕು, ಆವಾಗಲೇ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಚೆನ್ನಾಗಿ ನಾದ್ಕೊಂಡು ಕಲಿಸ್ಕೊಂಡ್ರೆ ನಾವು ಮಾಡೋ ರೆಸಿಪಿ ಫೇಲೇ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ನಾವು ಈ ಹದದಲ್ಲಿ ಕಲಿಸ್ಕೊಬೇಕು. ನೋಡಿ, ಇವಾಗ ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ನೋಡೋಣ ಬನ್ನಿ. ನೋಡಿ, ನಾನು chakli ಒಳ್ಳನ್ನ ತಗೊಂಡಿದ್ದೀನಿ. ಇದಕ್ಕೇ ಈ ದಪ್ಪ ಮಿಕ್ಸರ್ ಮಾಡ್ತೀವಲ್ಲ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ. ಇವಾಗ ಇದಕ್ಕೇ ಸ್ವಲ್ಪ ಎಣ್ಣೆನ ಸರುಕೋಣ. ನಾವು ಈ ಥರ ಎಣ್ಣೆ ಸರೋದ್ರಿಂದ ಅಂಟೋದಿಲ್ಲ ಅಂಥೇಳಿ ನೋಡಿ ಈ ಥರ ಸರುಕೋಣ. ನಾವು ಸರ್ವಿಟ್ಕೊಂಡು ಆದಮೇಲೆ ಹಿಟ್ಟನ್ನು ಸ್ವಲ್ಪ ಸ್ವಲ್ಪ ತಗೊಳ್ಳೋಣ. ಈ ಥರ ತೊಗೊಂಡು ಸಿಲಿಂಡರ್ ಶೇಪ್ ಮಾಡ್ಕೋಬೇಕು. ನೋಡಿ, ಈ ಥರ ಸಿಲಿಂಡರ್ ಶೇಪಲ್ಲಿ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ನೋಡಿ, ಹೀಗೆ ಹಾಕೋಣ. ನೋಡಿ, ಇದನ್ನು ಕ್ಲೋಸ್ ಮಾಡ್ಕೊಂಡ್ಮೇಲೆ ನೋಡಿ ಈ ಥರ ಕ್ಲೋಸ್ ಮಾಡ್ಕೊಂಡಿದ್ದೀನಿ. ನೋಡಿ, chakli ಹುಳಿಂದ ಈ ಥರ ಬರುತ್ತೆ. ನಾನಿಲ್ಲಿ ಬಾಳೆದೆಲೆನ ತೊಗೊಂಡಿದ್ದೀನಿ. ನೀವೊಂದು ಕರ್ಚಿಫ್ ಮೇಲೋ ಅಥವಾ ಒಂದು ವೈಟ್ ಬಟ್ಟೆನಲ್ಲೋ ಹಾಕೋಬೋದು. ನೋಡಿ, ಈ ಥರ ಮಾಡ್ಕೋಬೇಕು. ನಾನೊಂದು ಕಡೆ ಎಣ್ಣೆ ಕೂಡ ಬಿಸಿ ಇಟ್ಕೊಂಡಿದ್ದೀನಿ. ನಾವು ಎಣ್ಣೆ ಬಿಸಿ ಇಟ್ಕೊಂಡಿದ್ರಿಂದ ಬೇಗ ಕೂಡ ಆಗುತ್ತೆ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡ್ಬೋದು. ಇದನ್ನ ಹಾಗೆ ತೆಗೆದು ಎಣ್ಣೆಗೆ ಬಿಟ್ಟರೆ ಆಗೋಯ್ತು. ತುಂಬ ಸುಲಭವಾಗಿ ರೆಡಿಯಾಗತ್ತೆ. ಈ ಥರ ಎಣ್ಣೆಗೆ ತೆಗೆದು ಹಾಕೋಬೋದು. ನಾವು ಎಣ್ಣೆ ಕಾಯಿಗೆ ಇಟ್ಕೊಂಡಿದ್ವಲ್ಲ, ಚೆನ್ನಾಗಿ ಕಾದಿದೆ ಇವಾಗ. ಇವಾಗ ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಹೈ ಫ್ಲೇಮಲ್ಲಿ ಕಾಯಿಸ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾದಿದೆ. ಈ ಥರ ಕಾಯಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈಗ ನಾವು ಮಾಡಿದ್ವಲ್ಲ, ಇದನ್ನು chakli ಬೇಕಾದರೂ ಮಾಡ್ಕೋಬೋದು. ನೋಡಿ, ಇದನ್ನು ಈ ಥರ ಎಣ್ಣೆಗೆ ಹಾಕೋಬೇಕು.
ಒಂದೇ ಸರಿ ಕೈ ಹಾಕ್ಬಾರ್ದು, ಈ ಥರ ಸ್ಪೂನಲ್ಲಿ ತಿರುಗಿಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ನಾವು ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಬೇಕು. ಹೈ ಫ್ಲೇಮಿಗೆ ಇಟ್ಟೆ ಅಂದರೆ ಒತ್ತೋಗ್ಬಿಡುತ್ತೆ. ನೋಡಿ, ಈಗೇ ಎರಡೂ ಸೈಡು ಬೇಯಿಸ್ಕೊಬೇಕು. ನೋಡಿ, ಇವಾಗ ಇದನ್ನು ತಕ್ಕೊಳ್ಳೋಣ. ನೀವು ಇನ್ನೂ ಕಲರ್ ಕಮ್ಮಿ ಇದ್ದಾಗ ಬೇಕಾದರೆ ತಕ್ಕೋಬೋದು. ನಾವು ಮಾಡಿ ಇಟ್ಕೊಂಡ್ರೆ ಪಟ ಪಟ ಅಂತ ಆಗೋಗುತ್ತೆ. ಎರಡೂ ಸೈಡು ಈ ಥರ ಬೇಯಿಸ್ಕೋಬೇಕು. ನೋಡಿ, ಈಗ ಎರಡೂ ಸೈಡು ನೀಟಾಗಿ ಬೆಂದಿದೆ. ನೋಡಿ, ಇವಾಗ ತಕ್ಕೊಂಡು ಎಲ್ಲದನ್ನು ಅದೇ ಥರ ಮಾಡ್ಕೊಂಡು ಬರೋಣ. ನೋಡಿ, ಇವಾಗ ನಾವು ಮಾಡ್ಕೊಂಡಿರೋ ಮುರುಕು ರೆಡಿ ಇದೆ. ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಮಾಡ್ಕೋಬೋದು. ತುಂಬಾ ರುಚಿಯಾಗಿರುತ್ತೆ. ನೀವೆಲ್ಲರೂ ಪ್ರವಾಸಕ್ಕೆ ಹೊರಟ್ರು ಕೂಡ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿರುತ್ತೆ. ಇದೇ ಥರ ಮಾಡ್ಕೋಬೇಕು ಅಂತ ಏನಿಲ್ಲ, ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಇದನ್ನು ಮಾಡ್ಕೊಬೋದು. ನೋಡಿ, ಒಂದನ್ನು ನಾನು ಈ ಥರ ಕೂಡ ಮಾಡ್ಕೊಂಡಿದ್ದೀನಿ. ಈ ಥರನೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಿಮ್ಗೆ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ ತೋರಿಸ್ತೀನಿ ನೋಡಿ. ನೋಡಿ, ಹ್ಞೂ ತುಂಬ ಅಂದರೆ ತುಂಬಾ ಕ್ರಿಸ್ಪಿಯಾಗಿ ಬಂದಿದೆ. ದಿಢೀರಂತ ಕೂಡ ಮಾಡ್ಕೊಬೋದು. ಮನೆಗೆ ಎಷ್ಟು ಜನ ಬಂದರೂ ಕೂಡ ಆಗುತ್ತೆ, ಅಷ್ಟು ಸುಲಭವಾಗಿ ಪಟ್ ಅಂತ ಮಾಡ್ಕೊಬೋದು. ನೋಡಿ, ಇದು ರುಚಿ ಅಂತೂ ಹ್ಞೂ ತುಂಬ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿದೆ. ನೀವು ಒಂದ್ಸರಿ ಮನೇಲಿ ಮಾಡಿ ಹೇಗಿತ್ತು ಅಂತ ವಿಶ್ಫುಲ್ ಅಡುಗೆ ಮನೆಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೀವು ಯಾವ ಶೇಪ್ ಮಾಡಿದ್ರೂ ಇದೇ ಥರ ಕ್ರಿಸ್ಪಿ ಬರುತ್ತೆ. ನೋಡಿ, ಇದೇ ಥರ ಇರುತ್ತೆ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ವಿಶ್ಫುಲ್ ಅಡುಗೆ ಮನೆಗೆ thank you.